Keerthi ENT Clinic. Visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಎಸ್, ನಮ್ಮ ಬಹುಮುಖ ಪ್ರತಿಭೆ ಚಂದನ ಅವರ ಮನೆ ನೋಡೋಣ. ಸೊ ಇಲ್ಲೇ ಬಾಗಿಲಿಂದ ಕಾಯ್ತಾ ಇದ್ದಾರೆ ಚಂದನ, ಬನ್ನಿ ಹೋಗೋಣ.
ಹಲೋ, ಹಾಯ್, ಹೇ, ಹಾಯ್, ಹೇಗಿದ್ದೀರಾ?
ಅವ್ರಿಗೆ welcome ಮಾಡು ಫಸ್ಟ್, ನಮ್ಮ ಮನೆಗೆ ನಮಗೆ ಸ್ವಾಗತ ಅಂತ ಹೇಳಿ.
ಹೇಳ್ತೀನಿ.
ಹಾಂ ಹೇಳಿ.
Hi, ಆರಾಮ್.
ಏಯ್, ನಾನು ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಚಂದನ ಅವರೇ?
Yes, super. First of all, welcome to our home sweet home. ಬನ್ನಿ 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 ಬನ್ನಿ. ಇದು ಎಲ್ಲ ಕೂತ್ಕೊಂಡು ರಾತ್ರಿ ಎಲ್ಲ ಕೆಲಸ ಆದಮೇಲೆ ಬಂದು ಖುಷಿಯಾಗಿ ಮಾತಾಡುವಂಥ ಒಂದು ಜಾಗ, living room, living area, hall.
ಹ್ಞೂ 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 wow.
So ಇದು ಏನಂದರೆ, ಈ ಸತಿ ನಾನು ಬಂದಿದ್ದೀನಿ ಈ ವರ್ಷ ಅಂತ ತುಂಬ ಎಕ್ಸೈಟೆಡ್ ಇಂದ ನನ್ನ ಮೈದ್ನ ರೆಡಿ ಮಾಡಿರೋದು ಕ್ರಿಸ್ಮಸ್ಗೋಸ್ಕರ.
ಹ್ಞೂ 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 ಹ್ಞೂ
ಸೊ ಇಲ್ಲಿ ಫುಲ್ಲು ದಶಾವತಾರದೆಲ್ಲ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅಷ್ಟಲಕ್ಷ್ಮಿಯರೆಲ್ಲ ಇದ್ದಾರೆ.
zeekannadaದಲ್ಲಿ lakshminivasa ಅಂತ ಸೀರಿಯಲ್ ಬರುತ್ತೆ ಗೊತ್ತಾ?
ಇದೇ ಟಿವಿಲಿ ನೋಡೋದು.
DD ಚಂದನ ಅಂತ ಒಂದು ಚಾನಲ್ ಇದೆ ಗೊತ್ತಾ? ಅದು ಇದೆ ಟಿವಿಲಿ ನೋಡೋದು.
ಎಲ್ಲ ಇದೇ ಟಿವಿಲಿ ನೋಡೋದು.
ಥಟ್ ಅಂತ ಹೇಳಿ ನೋಡ್ತೀರಾ?
ಹೌದು, ಎಲ್ಲ ಇದೇ ಟಿವಿಲಿ ನೋಡೋದು.
ನೈಸ್.
ಇದೇ ಫೋನಲ್ಲಿ ನಿಮಗೆ ನಾನು ಫೋನ್ ಮಾಡೋದು.
ಓ ಹೌದಾ? ಸರಿ, ಸಖತ್ತಾಗಿದೆಯಲ್ಲ ಇದು. ನಿಜವಾಗ್ಲೂ ವರ್ಕಿಂಗಾ?
ಹೌದು, ಅದೇ ಕನೆಕ್ಷನ್.
ಏ ಹೌದು, ಸಖತ್ತಿದೆ. ಇದು ಸುಮ್ಮನೆ ನಂಬರ್ ಹೋಗ್ತದೆ, ಹಿಂಗೆ ತಿರ್ಗಿಸೋದು. ಈ ಕಾಲದಲ್ಲೂ ಮನೇಲಿ ಲ್ಯಾಂಡ್ ಲೈನ್ ಇಟ್ಕೊಳ್ಳೋಷ್ಟು ರಿಚ್ ಫ್ಯಾಮಿಲಿ ನಮ್ಮ ಚಂದನ ಮತ್ತು ಪ್ರತ್ಯಕ್ಷ ಅವರ ಮನೆ. ಏ, ಇಲ್ಲಿ ವೆರೈಟಿ ವೆರೈಟಿ ಗಣೇಶಗಳು.
ಎಲ್ಲ ಲಲಿತ ಕಲೆಗಳನ್ನ ಅರಿತು ಕುಡಿದಿರುವ ಗಣೇಶ, ವಾದ್ಯ ಗಣೇಶ, ಎಲ್ಲ ಥರದ ವಾದ್ಯಗಳನ್ನ ನುಡಿಸ್ತಾ ಇರೋ ಗಣೇಶ.
ಹ್ಮ್ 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 ಹ್ಮ್
ಸೊ ಇದು ನೋಡಿ ಎಷ್ಟು ಕ್ಯೂಟ್ ಆಗಿದೆ ಕಿಚನ್ ಸೆಟ್ಟು,
ಹ್ಮ್
ಅಡುಗೆ ಮನೆ ಪಾತ್ರೆ ಸೆಟ್ಟು, ಸಖತ್ ಕ್ಯೂಟ್ ಆಗಿದೆ.
ಹ್ಮ್ ಇದ್ರಲ್ಲ ಅಡುಗೆ ಮಾಡೋದೇನು
ಇಲ್ಲ, ಹೌದು,
ಹೋಟ್ಲಲ್ಲ? ಹ್ಮ್. ಏ, ಇದು ಸಖತ್. ಏನ್ ಶ್ರೀನಿವಾಸ ಕಲ್ಯಾಣ ಅಲ್ವಾ ಇದು?
ಎಸ್, ಹೌದು.
ಮಗುನೇ ಹುಟ್ಟಲಿ.
ಅಯ್ಯಯ್ಯೋ ರಾಮ,
ಬಾ, ಇಲ್ಲೊಂದು ರೂಮ್ ಇದೆಯಾ?
ಇಲ್ಲಿ ನೋಡಿ, ಅಯ್ಯ ನೋಡಿ, ಓ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಓಹೋ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾರಿದ್ದಾರೆ.
ಹಾ,
ನಮಸ್ಕಾರ ನಮಸ್ಕಾರ ಕೀರ್ತಿ.
ನಮಸ್ಕಾರ madam, thank you so much. ನಿಮ್ಮ ಮನೆಗೆ ನಿಮಗೆ ಸ್ವಾಗತ.
ಎಸ್,
ಇವರು ಚಂದನ ಅವರ ಅತ್ತೆ, ಆಲಿಯಾಸ್ ಚಂದನ ಅವರ ಅಮ್ಮ.
ಇವರು ಹೌದು.
ಓಕೆ, ಚಂದನ ಇತ್ತೀಚೆಗೆ ಮದುವೆ ಆಗಿದ್ದಾರೆ. ಮದುವೆ ಆಗಿ ಒಂದು ತಿಂಗಳಾಗಿದೆ. ಅವರ ಗಂಡನ ಹೆಸರು ಪ್ರತ್ಯಕ್ಷ.
ಮತ್ತೆ ಇವರ ಹೆಸರು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ, ಲಲಿತಾಂಜಲಿ ಅಂತ. ಇವ್ರಿಗೆ ಇಬ್ರು ಮಕ್ಕಳು, ಒಬ್ರು ಪ್ರತ್ಯಕ್ಷ್ ಮತ್ತೆ ಇನ್ನೊಬ್ರು ಪ್ರಶಸ್ತ್, ಪ್ರಶಸ್ತ್ ಆಲಿಯಾಸ್ ಚಿಂಟು.
ಪ್ರತ್ಯಕ್ಷ ಪ್ರಶಸ್ತಿ. ಎಸ್,
ಈಗ ನೀವು ಮುಂದುವರ್ಸಿ ಮೇಡಮ್, ಈ ಕಡೆ ಬಂದ್ಬಿಡಿ, ಇಲ್ಲಿ ಮಾತಾಡೋಣ.
ಇದು ಅಮ್ಮನ್ ರೂಮು ಬೇಸಿಕಲಿ.
ಹಾ
ಬಟ್ ಮೂರು ಜನ ಒಟ್ಟಿಗೆ ಮಲ್ಕೋತಾ ಇದ್ರು ಮುಂಚೆ, ನಾ ಮದ್ವೆ ಆಗಿಂತ ಮುಂಚೆ.
ಹಾ ಹಾ
ಪ್ರತ್ಯಕ್ಷ, ಪ್ರಶಸ್ತು, ಅಮ್ಮ.
ಹಾ
ಇವಾಗ ಒಂದು ಮೇಲ್ ಶಿಫ್ಟ್ ಆಗಿದೆ.
ಈಗ ನನ್ನ ಮಗನಿಗೆ ಅಲ್ಲಿ ಬಿಟ್ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇವ್ರದೆಲ್ಲ ರೆಡಿ ಆಗೋದೆಲ್ಲ ಇಲ್ಲ ಅಮ್ಮ.
ಹ್ಮ್
So she stays here most of the time.
Okay.
ಇಲ್ಲಿ ಚಿಂಟು ಓದ್ತಾನೆ, ಬಟ್ ಇಲ್ಲೇನು ಅಷ್ಟೇ ಯಾರು ಮಲಗಲ್ಲ.
ಹ್ಮ್ ಹ್ಮ್
But is one bed.
Actually ಏನು ಗೊತ್ತಾ, ಉದಯಾಂಜಲಿ ಅನ್ನೋದು ನಮ್ಮ ಎಸ್ಟೇಟ್ ಹೆಸರು.
ಹಾ
This is Uday plus Anjali, ಎರಡು ಸೇರಿಸಿ ಉದಯಾಂಜಲಿ ಮಾಡಿದ್ದೀವಿ.
ಹಾ ಹಾ ಓ,
ಅವ್ರದ್ದು ಬಿಗಿನಿಂಗ್, ನಂದು ending.
ಎಲ್ಲಿದೆ ನಿಮ್ಮ Estate?
It is in Sakleshpur.
ಓ, ಈಗಲೂ ಇದೆ.
Yes, definitely.
ತುಂಬಾ ರಿಚ್ ಫ್ಯಾಮಿಲಿಗೆ ಕೊಟ್ಟಿದ್ದಾರೆ ಚಂದನ ಅವರ ಅಮ್ಮ.
ಇದೆಲ್ಲ ಹೇಳ್ಬಾರ್ದು.
ಅಯ್ಯೋ, ದೊಡ್ಡ ದೊಡ್ಡ ಮಾತು ಹೇಳ್ಬಿಟ್ಟಿದ್ದೀರಾ ಈಗ.
ಹೌದಾ? ಓ, ತುಂಬಾ ಬಡತನದ ಫ್ಯಾಮಿಲಿ ಕೊಟ್ಟಿದ್ದಾರೆ ಚಂದನ ಅವರು.
ಇಲ್ಲ, ಅದು ಹೇಳ್ಬಾರ್ದು ಅಲ್ವಾ?
ಏನು ಹೇಳ್ಬೇಡಿ.
ತುಂಬಾ ಒಳ್ಳೆ ಫ್ಯಾಮಿಲಿಗೆ ಕೊಟ್ಟಿದ್ದಾರೆ Chandana.
ಆ ಸಾಕು.
Exactly, this is right.
So very nice duplex.
Duplex ಅಲ್ಲ, ತ್ರಿಪ್ಲೆಕ್ಸ್.
ಓ ಹೌದಾ? ನಮ್ಗೆ ಇಂಗ್ಲೀಷ್ ಬರಲ್ಲ, ಕನ್ನಡ ಮೀಡಿಯಂ. ಓಕೆ.
ನೋಡಿ, ಅದು ಅಷ್ಟೇ, it's an antique piece.
ಹಾ, ಏ ಸೂಪರ್ ಆಗಿದೆ. ಹ್ಮ್
ಇದು ನೋಡಿ, ಇದು ನನ್ನ ಫೇವ್ರೆಟ್ ಜಾಗ, ಇದು ಧ್ಯಾನ ಮಂದಿರ ನಂದು.
ಹಾಂ ಹಾಂ
ಸೊ ಪ್ಲೀಸ್ ನೋಡಿ,
ಓ, ಮನೆ ದೇವ್ರು ಯಾವ್ದು ಮೇಡಮ್?
ಮನೆ ದೇವರು ಸಾಲಿಗ್ರಾಮ ನರಸಿಂಹ ಅಂತ ಅಲ್ಲಿ ಕಾಣ್ತಾ ಇದೆ ಅಲ್ಲ, ನರಸಿಂಹಸ್ವಾಮಿ.
ಹಾಂ
ಎರಡು ಫೋಟೋಗಳಿದೆ ನೋಡಿ ಪಕ್ಕ ಪಕ್ಕದಲ್ಲಿ.
ಹಾಂ ಹಾಂ
It is Udupi ಹತ್ರ ಇರುವಂಥ ಸಾಲಿಗ್ರಾಮ, ಅದು ಅಲ್ಲಿ ನಮ್ಮ ದೇವ್ರು ಇರೋದು, ಮನೆ ದೇವರು.
ಹಾಂ ಓ
ಅವತ್ತೆ ನಿಮ್ಗೆ ಎಲ್ಲ ದೇವರುಗಳು ಕಾಣಿಸುತ್ತೆ ನೋಡಿ, ಪ್ರತಿಯೊಂದು ದೇವರು ಇದೆ.
ಹ್ಮ್
ಸೆಂಟ್ರಲ್ಲಿ Chamundi, that is Rajarajeshwari, central Srinivasa, ಮತ್ತೆ ಲಕ್ಷ್ಮಿ ನಾರಾಯಣ, ಆಮೇಲೆ ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ, ಹನುಮಾನ್, ಎಲ್ಲ ದೇವರುಗಳು ಇದೆ.
hmm hmm
So this is our kitchen.
Hmm
So simple kitchen. And ಆ ಕಡೆ ನಮ್ಮ ಡೈನಿಂಗ್ ಹಾಲು.
ಯಾರು ಅಡುಗೆ ಮಾಡೋದು ಮನೇಲಿ?
ಅಡುಗೆ ಮಾಡೋದು ನಮ್ಮ ಕುಕ್ಕೆ.
ಹಾಂ,
ಇವಾಗ ಮದುವೆ ಆದಮೇಲೆ ನನ್ನ ಸೊಸೆನೇ ಮಾಡುತ್ತಾರೆ, ಫ್ರೀ ಇರುವಾಗೆಲ್ಲ ಮಾಡ್ತಾರೆ. ಸೊ
ಸೊಸೆ ಮಾಡೋ ಬೆಸ್ಟ್ ಕೆಟ್ಟ ಅಡುಗೆ ಯಾವುದು ಮೇಡಮ್?
ಅಲ್ಲ, ಕೆಟ್ಟ ಅಡುಗೆ ಅಂತ ಹೇಳಕ್ಕೆ ಆಗಲ್ಲ, ಎಲ್ಲ ಒಳ್ಳೆ ಅಡುಗೆನೇ ಮಾಡಿದ್ದಾಳೆ ಅವಳು. ಕೆಟ್ಟ ಅಡುಗೆ ಮಾಡುವಾಗ ನಾನು ನೆಕ್ಸ್ಟ್ ಹೇಳ್ತೀನಿ ಬೇಕಾದ್ರೆ ನಿಮಗೆ. ಅಷ್ಟು ಮಾಡಿಲ್ಲ ಇಲ್ಲಿವರೆಗೂ,
ಇಲ್ಲಿವರೆಗೂ ಸದ್ಯಕ್ಕಂತೂ ಯಾವ್ದು ಆ ಥರ ಕೆಡ್ಸಿಲ್ಲ.
ಮಾಡಿಲ್ಲ.
ಹ್ಮ್
ಒಂದೇ ದಿನ ಏನಾಗಿತ್ತು ಅಂದ್ರೆ ಸ್ವಲ್ಪ ಇಂಗ್ ಜಾಸ್ತಿ ಆಗ್ಬಿಟ್ಟಿತ್ತು.
ಹ್ಮ್
ಇಂಗ್ ಜಾಸ್ತಿ ಆಗಿ ಒಂದ್ ಸ್ವಲ್ಪ ಕಹಿ ಆಗಿತ್ತು ಅದು.
That was
Because ಅದು ಇವ್ರ ಮನೆ ಇಂಗು ಬೇರೆ ತರ ಇತ್ತು.
ಹಾಲು ಹಾಲು ಹಾಲು
ಹಾಲ ಹಾಲು ಹಾಲು ಕೆಡ್ಸಿದೆಲ್ಲ ಉಕ್ಸುರ್ಸಿರೋದು.
ಹ್ಮ್ ಹ್ಮ್ ಹ್ಮ್
ಹಾ, ಏನು
ಹಾಲು ಒಂದ್ಸತಿ ಉಕ್ಸುರ್ಸಿ ಪಾತ್ರೆ ಎಲ್ಲ ಫುಲ್ ಕರ್ಕ್ಲು ಮಾಡ್ಬಿಟ್ಟಿದ್ದೆ.
ಹ್ಮ್ ಅದು
ಹಾಲು ಹಾಲು ಹುಕ್ಸರ್ಸಿಲ್ಲ, ಹಾಲು ಫುಲ್ ಬ್ಲ್ಯಾಕ್ ಮಾಡಿದ್ಯಾ.
ವೈಟ್ ಇದ್ದಿದ್ದ ಹಾಲು.
ಅದನ್ನೆಲ್ಲ ಹೇಳ್ಬಾರ್ದು ಕಣ. ಏನು ನೀನು?
ಅಲ್ಲ, ಕೇಳಿಸ್ತಿಲ್ಲ, ಕೇಳಿಲ್ಲ.
ಇಲ್ಲಿ ಇಲ್ಲಿ ಕೇಳಿಸ್ಕೊ, ಹಾಲು ವೈಟ್ ಇರೋ ಹಾಲ್ನ ಫುಲ್ ಬ್ಲ್ಯಾಕ್ ಕಲರ್ ಚೇಂಜ್ ಮಾಡಿದೆ ಯಾರು?
ಏನು ಹೇಳ್ದ? ಹಾ, ಅದು ಮನೆ ಗೃಹ ಪ್ರವೇಶನ ತುಂಬಾ ಡೀಪ್ ಆಗಿ ತಗೊಂಡು ಹಾಲು ಉಗ್ಸೋದನ್ನ ತುಂಬಾ ಡೀಟೇಲ್ ಆಗಿ ಮಾಡಿದ್ದಾರೆ ಚಂದನ.
ಇಲ್ಲ, ಅದು ಇದೇ ಹೇಗಾಗಿತ್ತು ಅಂದ್ರೆ, ಇದಿದೆಯಲ್ಲ ಸ್ಟವ್, ಇದು ಹೀಗೆ ಆನ್ ಮಾಡೋದಲ್ವಾ, ಸೊ ಅದು ತೋರಿಸ್ತೀನಿ ನೋಡಿ.
ಹಾ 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 ಹ್ಮ್
ಹೀಗೆ
ಹ್ಮ್
ಎಲ್ಲ ದೂರ ಬನ್ನಿ, ದೂರ ಬನ್ನಿ, ದೂರ ಬನ್ನಿ.
ಆನ್ ಆಗಿತ್ತು ಆಯ್ತಾ.
ಹ್ಮ್ ಹ್ಮ್
ಹೀಗೆ ಮಾಡಿದ್ದೆ, ಅದು ಆಫ್ ಆಗಿಲ್ಲ.
ಹ್ಮ್
ಕೀರ್ತಿ ಅವರೇ ದೂರ ಬನ್ನಿ.
ಸೊ ಅದು ಹೀಗೆ ಬಿಟ್ಬಿಟ್ಟಿದ್ದೆ ಫುಲ್. ಹೀಗೆ ಲಾಕ್ ಮಾಡೋದು ನಂಗೆ ಅದು ಹೊಸದ್ರಲ್ವಾ, ಇನ್ನೂ ಗೊತ್ತಿರಲಿಲ್ಲ. ಸೊ ಹಾಗೆ ಹಾಗೆ ಕುದ್ದು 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 ಫುಲ್ಲು ಬ್ಲ್ಯಾಕ್ ಆಗೋಗಿತ್ತು.
ಬಿಳಿ ಹಾಲನ್ನ ಕಪ್ಪಗೆ ಮಾಡಿದ ಚಂದನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ keerthi ENT Clinic. ಇದು dining.
Yes, this is dining hall.
ಅಲ್ಲೊಂದು ಇದಿದೆ.
That is just guest ಇದು store room.
ಹ್ಮ್ ಹ್ಮ್ Okay, super. ಇದು ಬಾಟ್ಲ್ ಎಲ್ಲ ಇದೆ. ಇದು ಚಂದನ ಯೂಸ್ ಮಾಡ್ತಾರಾ ಅಲ್ಲ ಇದು ಗ್ಲಾಸ್ ಎಲ್ಲ?
ಇಲ್ಲ, ಸ್ವಲ್ಪ ಕೀರ್ತಿ ಬಂದರೆ ಅದೆಲ್ಲ ಯೂಸ್ ಮಾಡೋಣ ಅಂತ ಇಟ್ಕೊಂಡಿದ್ದೀವಿ ಅದೆಲ್ಲ.
Wow wow, nice.
This is our sit out area.
ಹಾ
ನಾವು ಎಲ್ಲ ಚಂದನ ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನಾವು ಆರಾಮಾಗಿ ಇಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡ್ತೀವಿ, ಹರಟೆ ಹೊಡಿತೀವಿ.
ಹಾ ಹಾ
ಶೂಟಿಂಗ್ ಎಲ್ಲ ಆಗಿದೆ, ಏನೇನು ಬೆಳಿಗ್ಗೆಯಿಂದ ಏನೇನಾಗಿದೆ ಅದನ್ನೆಲ್ಲ ಮಾತಾಡ್ತಾ ಇರ್ತೀವಿ.
ಹ್ಮ್ ಹ್ಮ್
ಸೊ ವೆರಿ ರಿಲ್ಯಾಕ್ಸ್ ಆಗುವಂಥ ಜಾಗ ಇದು.
ಅವ್ರು ಯಾರು ಮೂಲೆ ಕೂತಿರೋದು?
ನನ್ನ ಚಿಕ್ಕ ಮಗ Chintu.
Hi
ಓ ಹೌದಾ?
hi, Chintu.
Chintu, introduce yourself.
ಒಂದು ತಮ್ಮ,
ಯಾರ್
ಹೇಳಿ
ಯಾರು ತಮ್ಮ?
ತಮ್ಮ?
ಹೇಳಿ ಹೇಳಿ,
ಚಿಕ್ಕವ್ರ ತಮ್ಮ. ನಾನು ಚಿಕ್ಕವ್ರ ತಮ್ಮ ಚಿಂಟು,
ಚಿಕ್ಕು ಅಲ್ಲ, ಯಾರು ಗೊತ್ತಿಲ್ಲ ಕಣೋ.
ಪ್ರತ್ಯಕ್ಷ ತಮ್ಮ.
ಏನ್ ಮಾಡ್ತೀರಾ ಚಿಂಟು?
ನಾನು CA ಮಾಡ್ತಾ ಇದ್ದೀನಿ ಇವಾಗ, ಇನ್ನೂ first year foundation, and I'm little camera shy and BCom ಮಾಡ್ತಾ ಇದ್ದೀನಿ. ನಮ್ಮ 19. ಓ, ನಮ್ಮ ಪ್ರತ್ಯಕ್ಷ ಬ್ರದರ್, younger ಬ್ರದರ್,
ಪಾಪ ನಕ್ಷತ್ರ ಗೋತ್ರ ಎಲ್ಲ ಹೇಳ್ತೀಯಲ್ಲ.
ಪ್ರತ್ಯಕ್ಷದ ತಮ್ಮ.
ಸೊ ಇವಾಗ ಇನ್ನೊಂದು ಫ್ಲೋರ್. ಇದೆಷ್ಟನೇ ಫ್ಲೋರ್ ಇವಾಗ ಕೌಂಟ್ ಮಾಡಿದ್ವಿ ತಾನೆ?
ಇದು ಸೆಕೆಂಡ್ ಫ್ಲೋರ್ ಅಲ್ಲ?
ಇವಾಗ ಹೋಗ್ತಾರೆ ಥರ್ಡ್ ಫ್ಲೋರ್.
ಓ, ಥರ್ಡ್ ಫ್ಲೋರಾ? ಹಾಂ.
ಸೊ ಇದು ಒಂದು ಹೋಮ್ ಥಿಯೇಟರ್.
ವಾವ್. ಹ್ಮ್ ಹ್ಮ್ ಹ್ಮ್
ನಮಗೆ ರಜೆ ಇದ್ದಾಗ ಸಿನಿಮಾ ನೋಡಬೇಕು ಅನ್ಸಿದ್ರೆ ಈ ಸ್ಕ್ರೀನಲ್ಲಿ ನೋಡ್ತೀವಿ ಎಲ್ಲ ಕೂತ್ಕೊಂಡು.
ಹಾಂ ಹ್ಮ್ ಹಾಂ ಹ್ಮ್
ಇಲ್ಲಿ
ಕಬ್ಜಾ ಇಲ್ಲೇ ನೋಡಿದ್ದಾ?
ಇಲ್ಲ, ಥಿಯೇಟ್ರಲ್ಲೇ ನೋಡಿದ್ದು.
ಹಾಂ, ಥಿಯೇಟ್ರಲ್ಲಿ ನೋಡಿದ್ದ. ಓಕೆ. ಹಾಂ.
ಆ್ಯಂಡ್ ಇದು ಚಿಂಟು ಏರಿಯಾ.
ಹ್ಮ್ ಹ್ಮ್
ಅವ್ನು ಡ್ರಮ್ಸ್ ನುಡಿಸ್ತಾನೆ. ಸೊ ಅವನಿಲ್ಲಿ ಅವಾಗವಾಗ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ.
ಹ್ಮ್ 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 ಹ್ಮ್
ಎಲ್ಲ ಸ್ಪೀಕರ್ಸ್ ಇದೆಲ್ಲ ಫುಲ್ಲು ಪ್ರತ್ಯಕ್ಷ ಪ್ರಶಸ್ತದೆ ಏರಿಯಾ.
ಹ್ಮ್ ನೀನು lakshminivasa ಇಲ್ಲೇ ನೋಡೋದಾ?
ಇಲ್ಲ
ಅದು ನೋಡಿಲ್ಲ. ಓಕೆ. ತಟ್ಟಂತ ಹೇಳಿ.
ಇಲ್ಲ ಇಲ್ಲ, ಅದೆಲ್ಲ ಬರಲ್ಲ, ಬರೀ OTT platforms ಬರುತ್ತೆ.
okay. ಮತ್ತೆ ಹೊರಗಡೆ ಬಂದ್ರೆ ಓ, ಇಲ್ಲೊಂದು ಬಾಲ್ಕನಿ ಅಲ್ಲ?
Yes, sit down.
ಏ ಸೂಪರ್.
Portico.
ಹಾಂ, ಓ ವಾ.
ಇಲ್ಲೂ ಒಂದೊಂದ್ಸತಿ ಸಂಜೆ ಹೊತ್ತು ಕೂತ್ಕೊಂಡು ಮಾತಾಡ್ತೀವಿ, ರಜೆ ಇದ್ದಾಗ
ಓ
ಇದು ಸಂಡೇ ನಾವು ರಿಲ್ಯಾಕ್ಸ್ ಆಗ್ತೀವಿ ಸಂಡೇಸ್.
ಕಾಫಿ. ಆ್ಯಂಡ್ ಯಾರಾದರೂ ಫ್ರೆಂಡ್ಸ್ ಬಂದರೆ ನೈಟ್ ಮಾತಾಡಿಕೊಂಡು ಸಾಂಗ್ಸ್, ಲೈಟು, ಸ್ಪೀಕರಲ್ಲಿ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಇಲ್ಲಿ ಕೂತ್ಕೊಳ್ತೀವಿ.
ಹ್ಞೂ ಹ್ಞೂ 10 ಕುಡಿಯೋ ಐಟಮ್ಸ್ ಹೇಳಿ ಚಂದನ 15 ಸೆಕೆಂಡಲ್ಲಿ.
10 ಕುಡಿಯೋ ಐಟಮ್ಸಾ?
ಹಾಂ.
ನೀರು, ಕಾಫಿ, ಹಾಲು, apple juice, mango juice, pineapple juice,
ಹ್ಞೂ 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 ಹ್ಞೂ.
ತಂಬುಳಿ, ಅಪ್ಪೆ ಸಾರು, ಬಿಯರ್, ವೈನ್. ಆಯ್ತಲ್ಲ?
10.
ಚಂದನ ಅವರ 10 ಕುಡಿಯೋ ಐಟಮ್ ಹೇಳಿದ್ದಕ್ಕೆ ಇಲ್ಲಿರೋ ಗ್ಲಾಸ್ ಎಲ್ಲ ಚಂದನ ಅವ್ರಿಗೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ.
ಅದ್ಯಾವುದು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ.
ಸರಿ, ಸೂಪರ್ ಆಗಿದೆ ನೋಡಿ. ಇದಾಗಿತ್ತು ಚಂದನ ಅವರ ಮನೆ, 3 ಮಹಡಿಯ ಕಟ್ಟಡ. ಆದರೂ ಇಷ್ಟೆಲ್ಲ ದೊಡ್ಡ ಮನೆ ಇದ್ರು ಚಂದನ ಮನೇಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ಕೇವಲ ಕಣ್ ಬಿಟ್ಟಿದ್ದಾಗ, ಎಚ್ಚರ ಇದ್ದಾಗ ಕೇವಲ ಅರ್ಧ ಗಂಟೆ ಮಾತ್ರ ಅಲ್ಲ ಮೇಡಮ್?
ಎಸ್, ಅಷ್ಟೇ. ಈಗ ಒಂದು ತಿಂಗಳಲ್ಲಿ ಅಷ್ಟೇ.
ಹಲ್ಲಿದ್ದವರು ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ ಅಂತಾರಲ್ಲ ನೋಡಿ. ಇಷ್ಟೆಲ್ಲ ಇದ್ರು ಚಂದನ ಯಾವಾಗಲೂ ಸೀರಿಯಲ್ ಸೆಟ್ಟಲ್ಲೇ ಜಾಸ್ತಿ ಟೈಮ್ ಇರ್ತಾರೆ ಅಂತ ಹೇಳ್ತೀನಿ. ಜೀ ಕನ್ನಡದವರು ನೆಕ್ಸ್ಟು ಕುಟುಂಬ ಅವಾರ್ಡ್ಸಲ್ಲಿ ಮನ ಮೆಚ್ಚಿದ ಮಗಳು, ಜನ ಮೆಚ್ಚಿದ ಮಗಳು, ಅದು ಏನೇನು ಅವಾರ್ಡು, ಫೇವ್ರೇಟ್ ಮಗಳು. ಜೀ ಕನ್ನಡದವರು ನೆಕ್ಸ್ಟು ಕುಟುಂಬ ಅವಾರ್ಡ್ಸಲ್ಲಿ ಯಾವ್ಯಾವ್ದಾದ್ರು ಫೇವ್ರೇಟ್ ಮಗಳು ಅಥವಾ ಫೇವ್ರೇಟ್ ಸೊಸೆ ಅಂತ ಏನಾದ್ರು ಅವಾರ್ಡ್ ಇದ್ದರೆ ದಯವಿಟ್ಟು ಚಂದನ ಕೊಡಬೇಕು ಅಂತ ಕೇಳ್ಕೊತೀವಿ. ಯಾಕಂದ್ರೆ ಅವರು ತಮ್ಮ ಗಂಡನ ಮನೆಗಿಂತ ಹೆಚ್ಚು ಸಮಯ ಜೀ ಕನ್ನಡದಲ್ಲೇ ಕಳೀತಾ ಇರೋದ್ರಿಂದ ದಯವಿಟ್ಟು ಕೊಡಿ. ಯಾಕೋ ಇದು ಮಾಡ್ತಾ ಇದ್ದೀನಿ, ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೊಡಿ.
ಹೌದು. ಓ thanks,
ಚಂದನ ಅವ್ರನ್ನ ಇಡೀ ರಾಜ್ಯ ನೋಡ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಧನ್ಯವಾದಗಳು.
ಇದು ಚಂದನ ಅವರ ಮನೆ ಮತ್ತು ನಮ್ಮ ಲಲಿತಾಂಜಲಿ ಅವರ ಮನೆ. ಇವರಿಬ್ಬರು ಅಮ್ಮ ಮಗಳು, ಆಲ್ಸೋ ನೋನ್ ಆಸ್ ಅತ್ತೆ ಸೊಸೆ.
ಎಸ್,
ಸೀರಿಯಲ್ ಅಲ್ಲ, ರಿಯಲ್ ಲೈಫಲ್ಲಿ. ನಿಮ್ಮಿಬ್ಬರು ಜಾತಕ ಚೆನ್ನಾಗಿ ಮ್ಯಾಚ್ ಆಗಿ ನೂರಾರು ವರ್ಷ ಚೆನ್ನಾಗಿ ಬಾಳಿ ಅಂತ ಹಾರೈಸ್ತಾ keerthi ENT Clinicಗೆ ವಿಸಿಟ್ ಮಾಡಿದ್ದಕ್ಕೆ thank you so much.
thank you.
ನಮಸ್ಕಾರ.
ಸೈನಿಂಗ್ ಆಫ್ ನಿಮ್ಮ ಕೀರ್ತಿ ಚಂದನ ಹಾಗೂ ಲಲಿತಾಂಜಲಿ.
Keerthi ENT Clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.